ಕೈವಾರ ಕ್ಷೇತ್ರದ ಯೋಗಿ ನಾರಾಯಣ ಯತೀಂದ್ರರ ಪಾದಗಳಿಗೆ ನಮಸ್ಕಾರಗಳು ಹೇಳ್ತಾ, ಇವತ್ತು ಮೈಸೂರಿನ ಶ್ರೀ ಯೋಗಿ ನಾರಾಯಣ ಬಣಜಿಗ ಬಲಿಜ ಸಂಘದ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಪ್ರತಿಭಾ ಪುರಸ್ಕಾರ ಮತ್ತು ವಧುವರರ ಸಮಾವೇಶವನ್ನ ಇದರಲ್ಲಿ ಭಾಗವಹಿಸೋದಕ್ಕೆ ನನಗೆ ಅತೀವ ಸಂತೋಷವಾಗಿದೆ. ಕಳೆದ ಹಲವಾರು ವರ್ಷಗಳಿಂದ ನಾನು ಈ ಒಂದು ಸಂಘದ ಚಟುವಟಿಕೆಗಳಲ್ಲಿ ಭಾಗವಹಿಸಿದುಂಟು. ಇದರಲ್ಲಿ ಮುಖ್ಯವಾಗಿ ಬಹಳ ಹಿರಿಯರು, ತೊಂಬತ್ತು ವರ್ಷದ ಯುವಕರು ನಮ್ಮ ಅಧ್ಯಕ್ಷರಾದ ನಾರಾಯಣರವರು ಮತ್ತು ಗೌರವ ಅಧ್ಯಕ್ಷರಾದ ಶ್ರೀ ಎಚ್ ಎ ವೆಂಕಟೇಶ್ ಅವರು ಮತ್ತು ಕಾರ್ಯಕಾರಿ ಸಮಿತಿಯ ಎಲ್ಲರೂ, ಅಂದ್ರೆ ನಮ್ಮ ಕಾರ್ಯದರ್ಶಿಗಳಾದ ಗೋಪಾಲ್ ರವರು, ರಮೇಶ್ ರವರು, ಗೋಪಾಲ್ ಗೋಪಾಲಕೃಷ್ಣ ಹೇಳಿದೆ, ಚಲುವರಾಜ್, ನಮ್ಮ ಸಮುದಾಯದವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಬ್ರು ಐನೂರು ಆರ್ನೂರು ಜನ ಅಲ್ಲಿ ಬೆಂಗಳೂರಲ್ಲಿ ಬಹಳ ದೊಡ್ಡ ಸಮುದ್ರ ಅಲ್ಲಿ. ಆದರೂ ಸಹ ನಮ್ಮ ಚಾಮರಾಜಪೇಟೆಯಲ್ಲಿ ಒಂದು ಉತ್ತಮವಾದ ವ್ಯವಸ್ಥೆ ಇದ್ದು ಸುಮಾರು ಐನೂರು ಆರುನೂರು ಜನರಿಗೆ ಈ ಆ, ವಿದ್ಯಾಭ್ಯಾಸ ಮುಂದುವರಿಸುವ ಸಹಾಯವನ್ನು ಮಾಡೋದ್ರಿಂದ ನಾವು ನಮ್ಮ ಸಮಾಜಕ್ಕೆ ಮಾಡ್ತಾ ಇರುವ ಸಾರ್ಥಕವಾದ ಸೇವೆ ಅಂತ ನಾನಂತೂ ಅನ್ಕೊಂಡಿದ್ದೆ. ಇದರಲ್ಲಿ ಸಂತೋಷ ಏನಂದ್ರೆ ನಮ್ಮ ಮೈಸೂರಿನ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ವಿಶೇಷವಾಗಿ ಗೋಪಾಲ್ ಕೃಷ್ಣ, ರಮೇಶ್ ಅವರು ಎಲ್ಲರೂ ಬಹಳ ಹುರುಪಿನಿಂದ, ಪ್ರಾಮಾಣಿಕತೆಯಿಂದ ಈ ಕೆಲಸವನ್ನು ಮಾಡ್ತಾ ಇರೋದು ನಿಮ್ಗೆಲ್ರಿಗೂ ಅದೃಷ್ಟವಂತರು ನೀವೆಲ್ಲ ಅಂತ ನಾನು ಹೇಳಿ ಈ ಕಾರ್ಯಕ್ರಮ ಮುಂದುವರಿಸ್ತಾ ಮುಂದೆ ಈ ವಿದ್ಯಾರ್ಥಿ ನಿಲಯದ ಒಂದನೆಯ ಎರಡು ಮೊದಲನೆಯ ಕೊಠಡಿಯನ್ನು ಸಹ ಮೊದಲನೆಯ ಮಹಡಿಯನ್ನು ನಾವು ಕಟ್ಟೋದಕ್ಕೆ ಆದಷ್ಟು ಬೇಗ ಪ್ರಾರಂಭ ಮಾಡಿ ಇದಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನ ಮತ್ತು ನಿಮ್ಮೆಲ್ಲರ ಪ್ರೋತ್ಸಾಹವನ್ನ ಈಗಾಗಲೇ ನಾರಾಯಣ ಅವರು ಹೇಳಿದ್ರು, ನೀವೆಲ್ಲರೂ ನಾವು ಬಂದಾಗ ಐನೂರು ಕೊಡೋರು, ಸಾವಿರ ಕೊಡೋರು, ಐವತ್ತು ಕೊಡೋರು, ನೂರು ಕೊಡೋರು, ಇವೆಲ್ಲ ನಮ್ಗೆ ಏನಂದ್ರೆ ಜನಗಳ ಜನರಿಗೆ, ನಮ್ಮ ಸಮುದಾಯದ ಜನರಿಗೆ ಸೇವೆ ಮಾಡುವ ಇನ್ನಷ್ಟು ಹೆಚ್ಚು ಆಸಕ್ತಿ ನಮಗೆ ಕೊಟ್ಟಂಗೆ ಆಗ್ತದೆ ನೀವು ಅಂತ ಈಗಾಗಲೇ ಹೇಳಿದರು ಅವರು. ತಾವು ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚಿನ ಒಂದು ಸಕ್ರಿಯವಾಗಿ ಭಾಗವಹಿಸಿ.
ಅಂತ ಬಹುತೇಕ ವಿದ್ಯಾರ್ಥಿಗಳು ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ. ದೇಶದ ಒಳಗೆ, ದೇಶದ ಹೊರಗೆ ಮತ್ತೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಸರ್ಕಾರಿ ನೌಕರರಾಗಿ, ಖಾಸಗಿಯಾಗಿ, ವಕೀಲರಾಗಿ, ಡಾಕ್ಟರ್ ಆಗಿ, ಇಂಜಿನಿಯರ್ ಆಗಿ, ಸಂಶೋಧಕರಾಗಿ ಕೆಲಸ ಮಾಡಿದ್ದಾರೆ. ಅದು ನಮಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ. ಒಂದು ಕಟ್ಟಡ ಅದು ಸುಮ್ಮನೆ ಕಟ್ಟಡ ಅಲ್ಲ, ಅದು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಆಶ್ರಯವನ್ನ ನೀಡ್ತಕ್ಕಂತ ಒಂದು ತಾಣ ಅದು. ಅದಕ್ಕೆ ನಾನು ಹೇಳ್ತೀನಿ, ಒಂದು ಕಾಲೇಜ್ ಆಗ್ಲಿ ಒಂದು ಹಾಸ್ಟೆಲ್ ಆಗ್ಲಿ, ದೇವಾಲಯಕ್ಕಿಂತ ಶ್ರೇಷ್ಠ ಯಾವ್ದಪ್ಪ ಅಂತ ಹೇಳಿದ್ರೆ ನಾವು ಓದಂತ ಶಾಲಾ ಕಾಲೇಜು ಮತ್ತೆ ವಿದ್ಯಾರ್ಥಿ ನಿಲಯ. ಬದುಕು ಬದುಕು ಇಂಪಾರ್ಟೆಂಟು. ನಾವೆಲ್ಲಿ ಬದುಕನ್ನ ಕಟ್ಕೋತೀವಿ ಆ ಜಾಗ ದೇವಾಲಯಗಳಿಗಿಂತ ಶ್ರೇಷ್ಠ. ಮೊನ್ನೆ ಎಂ ಆರ್ ಸೀತಾರಾಮ್ ಅವರು ಈ ಭಾಗಕ್ಕೆ ಬಹಳಷ್ಟು ಕೊಡುಗೆಗಳನ್ನ ಅವರು ನೀಡಿದ್ದಾರೆ. ನಮಗೆ ಕಷ್ಟ ಅಂದ ತಕ್ಷಣವೇ ಅವರು ಆಪದ್ ಬಾಂಧವರು. ಒಂದ್ಸರಿ ನಾನು ಪ್ರಸ್ತಾಪ ಮಾಡಿದೆ, ಅಣ್ಣ ನಮ್ದು ಹಾಸ್ಟೆಲ್ ಒಂದು ಲೇಡೀಸ್ ವಿದ್ಯಾರ್ಥಿ ನಿಲಯ ಮಾಡಬೇಕು ಹಾಗೆ ಅಂತ. ಪಾಪ ಅವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ಬಂದಿದ್ರು. ವೆಂಕಟೇಶ್ ಒಂದು ಕೆಲಸ ಮಾಡು, ನಿಮ್ಮ ಡೈರೆಕ್ಟರ್ಗಳನ್ನೆಲ್ಲ ಕರೆದು ಬಿಡು ಅಂತೇಳಿ ಇದೇ ಹಾಲ್ನಲ್ಲಿ ಕೂತ್ಕೊಂಡು ನಾವು ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡಿ ಇವತ್ತು ನನಗೆ ಸಂತೋಷ ಆಗುತ್ತೆ, ಮೂವತ್ತು ವಿದ್ಯಾರ್ಥಿನಿಯರು ಅಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಉದ್ಘಾಟನೆ ಆದ್ಮೇಲೆ ಇದು ಮೊದಲನೇ ಸಮಾರಂಭ. ಮೂವತ್ತೈದು ಮೂವತ್ತೈದು ರೂಮ್ ಇದೆ, ಮೂವತ್ತು ರೂಮ್ ಇದೆ. ಒಂದು ರೂಮ್ಗೆ ಹಾ ಹದಿನೈದು ರೂಮ್ಗಳಿವೆ. ಅಲ್ಲಿ ಸುಸಜ್ಜಿತವಾದಂತಹ ವ್ಯವಸ್ಥೆ ಇದೆ. ಮೂವತ್ತು ಜನ ವಿದ್ಯಾರ್ಥಿನಿಯರು ಅಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವರೆಲ್ಲ ಇಂಜಿನಿಯರಿಂಗ್ ವ್ಯಾಸಂಗ ಮಾಡ್ತಾ ಇದ್ದಾರೆ, ವೈದ್ಯಕೀಯ ವೃತ್ತಿಗೆ ಸಂಬಂಧಪಟ್ಟಂತದ್ದು ವ್ಯಾಸಂಗ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದಕ್ಕೆ ಕಾರಣೀಭೂತರಾದಂತ ಶ್ರೀಮಾನ್ ಎಂ ಆರ್ ಸೀತಾರಾಮ್ ಅವರನ್ನ ನಾನು ತುಂಬ ಹೃದಯದಿಂದ ಮತ್ತೊಮ್ಮೆ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾರು ಅಧ್ಯಕ್ಷರು, ಸೆಕ್ರೆಟರಿಗಳ ಕೆಲಸ ಮಾಡಿದಾರೋ ಅವರೆಲ್ಲ ಅತ್ಯಂತ ಪ್ರಾಮಾಣಿಕವಾಗಿ ದುಡಿದಿದ್ರಿಂದ ಇವತ್ತು ಈ ಹಾಸ್ಟೆಲ್ ಅತ್ಯುತ್ತಮವಾದಂತ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಮತ್ತೆ ಸೀತಾರಾಮ್ ಸಾಹೇಬ್ರು ಅವ್ರು ಹೇಳ್ತಾ ಇದ್ರು ಒಂದ್ಸಾರಿ, ನಾನು ಹೇಳಕ್ಕಿಂತ ಮೊದ್ಲೇನೆ, ವೆಂಕಟೇಶ್ ಈ ಕಟ್ಟಡ ಹೆಂಗಿದೆ ಅಂತೇಳಿ ಕೆಳಗಡೆ, ಇಲ್ಲ ಅಣ್ಣ ಅದನ್ನ ಸ್ವಲ್ಪ ತಾವು ದಯೆ ತೋರಿಸ್ಬೇಕು ಅಂತ ಹೇಳಿ. ನಾನು ಅವ್ರಿಗೆ ತಮ್ಮೆಲ್ಲರ ಪರವಾಗಿ, ಮತ್ತೆ ನಮ್ಗೆ ಶಕ್ತಿ ಇಲ್ಲ, ಈ ಭಾಗದಲ್ಲಿ ಕೈಗಾರಿಕೋದ್ಯಮಿಗಳಿಲ್ಲ, ಈ ಭಾಗದಲ್ಲಿ ಹಣವಂತರಿಲ್ಲ, ರೈತಾಪಿ ಜನ ಈ ಭಾಗದಲ್ಲಿ ಹೆಚ್ಚು ಜನ ಇದ್ದಾರೆ, ಅವರು ಅವ್ರ ಭವಿಷ್ಯಕ್ಕೆ ಬೆಳಕಾಗ್ತಕ್ಕಂಥ ರೀತಿಯಲ್ಲಿ ನಾವು ನಡ್ಕೋಬೇಕು, ನಾವು ಕೆಲಸ ಮಾಡಬೇಕು. ಹಾಗಾಗಿ ಈ ಸಂಪೂರ್ಣವಾದಂತ ಹಾಸ್ಟೆಲ್ ಅನ್ನ ಅವರು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಅವರಲ್ಲಿ ಗೌರವಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಒತ್ತಾಯ ಮಾಡ್ತೀನಿ. ಈ ಕಟ್ಟಡ, ಈ ರೂಮ್ ಹಾಗೆ ಇರುತ್ತೆ. ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿರ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಆಗ್ಬಾರ್ದು. ಅದ್ರ ಮೇಲುಗಡೆ ಅವ್ರು ಮಾಡ್ತಕ್ಕಂಥ, ಯಾಕೆ ಅಂದ್ರೆ ಯಾವ ಇಂಜಿನಿಯರು ಸೀತಾರಾಮ್ ಸಾಹೇಬ್ರು ಮುಂದೆ ಇಲ್ಲ ಕಟ್ಟಡ ಕಟ್ಟೋದ್ರಲ್ಲಿ, ಆ ಬಿಲ್ಡಿಂಗ್ ಪ್ಲಾನ್ಗಳಲ್ಲಿ. ಅದೇ ಅದಕ್ಕೆ ಸಂಪೂರ್ಣವಾಗಿ ಅವರ ಇಂಜಿನಿಯರ್ಗಳೇ, ಅವರ ಜವಾಬ್ದಾರಿಯಿಂದನೇ ನಮ್ಗೊಂದು ಹೊಸ ಕಟ್ಟಡವನ್ನ ಅವ್ರು ಕಟ್ಕೊಡ್ಸಿ ಈ ಭಾಗದಲ್ಲಿ ಅವ್ರ ಹೆಸರು ಯಾವಾಗ್ಲೂ ಉಸಾಗಿರ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಮನವಿಯನ್ನ ನಾನು ಮಾಡ್ಕೋತಾ ಇದ್ದೀನಿ ಹೇಳ್ತಾ ಇದ್ದೀನಿ. ನಮ್ಮ ಅಧ್ಯಕ್ಷರು ಕೂಡ ನಾರಾಯಣ ಅವರು ತೊಂಬತ್ತು ವರ್ಷಗಳ ಹುಟ್ಟುಹಬ್ಬವನ್ನ ನಾವು ಆಚರಣೆ ಮಾಡಿದ್ವಿ. ಬಹಳ ಸಂತೋಷ ಆಯ್ತು ನನಗೆ ಅವತ್ತು.
ನನಗೆ ಈ ಸಂಘದ ಮೇಸ್ತ್ರಿ ಕೆಲಸ ನನಗೆ ಹದಿನೆಂಟು ವರ್ಷದ ಹಿಂದೆ ನಮ್ಮ ಜನಾಂಗದವರು ವಹಿಸಿದ್ರು. ನಾನು ಮಾಡ್ತಾ ಇರ್ತಕ್ಕಂಥದ್ದು ಮೇಸ್ತ್ರಿ ಕೆಲಸ. ಇಲ್ಲಿ ಅನೇಕರು ಕೆಲಸ ಮಾಡ್ತಾರೆ, ಅವ್ರು ಏನ್ ಮಾಡ್ತಾರೆ, ಏನ್ ಮಾಡೋದಿಲ್ಲ, ಏನ್ ಇದು ಮಾಡ್ಬೇಕು, ಹಾಗೆ ಮಾಡ್ಬೇಕು, ಈ ತರ ಮಾಡಿ ಅಂತೇಳಿ ಅವ್ರಿಗೆ ಸ್ವಲ್ಪ ಸಲಹೆ ಸೂಚನೆಗಳನ್ನ ಕೊಟ್ಕೊಂಡು ಮೇಸ್ತ್ರಿ ಕೆಲಸ ನಿರ್ವಹಿಸ್ತಾ ಬಂದಿದ್ದೀನಿ. ಹದಿನೆಂಟು ವರ್ಷದಿಂದ ನಾನು ನನ್ನ ಶಕ್ತಿ ಮೀರಿ ಈ ಸಂಸ್ಥೆಗೆ ಅಭಿವೃದ್ಧಿಗೋಸ್ಕರವಾಗಿ ಶ್ರಮವಹಿಸಿ ಮಾಡಿದ್ದೀನಿ. ಈ ರೀತಿ ನಾನು ಮಾಡಬೇಕಾದ್ರೆ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ನಮ್ಮ ಶ್ರೀಮಾನ್ ಎಚ್ ಎ ವೆಂಕಟೇಶ್ ಅವರು, ಅಣ್ಣ ಈ ರೀತಿ ಮಾಡಿದ್ರೆ ಇದಾಗುತ್ತೆ, ಈ ರೀತಿ ಮಾಡಿದ್ರೆ ಆಗುತ್ತೆ ಅಂತೇಳಿ ಉತ್ತಮವಾದ ಸಲಹೆ ಸೂಚನೆಗಳನ್ನ ಕೊಟ್ಟು ನಾವೇನು ಇಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದೀವಿ, ಆ ಅಭಿವೃದ್ಧಿ ಕಾರ್ಯಗಳಿಗೆ ಅವ್ರದ್ದೇ ಬಹಳ ಮಹತ್ತರವಾದಂಥ ಒಂದು ಪ್ರೋತ್ಸಾಹ ಇದೆ. ನಮ್ಮ ಎಂ ಆರ್ ಸೀತಾರಾಮ್ ಸಾಹೇಬ್ರನ್ನು ಕೂಡ ಅವರು ಹೆಚ್ಚಿನ ರೀತಿಯಲ್ಲಿ ಸಂಪರ್ಕ ಹೊಂದಿದ್ರಿಂದ ಈ ಹಾಸ್ಟೆಲ್ ಸ್ಥಿತಿಗತಿಗಳನ್ನ ಅವರಿಗೆ ವರ್ಣನೆ ಮಾಡಿ ಸುಮಾರು ವಿದ್ಯಾರ್ಥಿ ನಿಲಯ, ಮಹಿಳೆಯರ ವಿದ್ಯಾರ್ಥಿ ನಿಲಯನ್ನ ಸ್ಥಾಪನೆ ಮಾಡೋದಕ್ಕೆ ಅದನ್ನ ಪುರೋಭಿವೃದ್ಧಿ ಮಾಡಲಿಕ್ಕೋಸ್ಕರವಾಗಿ ಇಪ್ಪತ್ತೈದು ಲಕ್ಷದ ಹಣಗಳನ್ನ ಕೊಟ್ಟು ರಾಮಯ್ಯ ವಿದ್ಯಾಸಂಸ್ಥೆಯಲ್ಲಿ ಹಾಸ್ಟೆಲ್ ಯಾವ ರೀತಿ ಇದೆಯೋ ಅದೇ ಮಟ್ಟದಲ್ಲಿ ಇದನ್ನು ಮಾಡಬೇಕು ಅಂತೇಳಿ ಸೀತಾರಾಮ್ ಸಾಹೇಬರು ಪರ್ಸನಲ್ ಆಗಿ ಬಂದು ಒಂದು ಎರಡು ಗಂಟೆ ಟೈಮ್ ಪ್ರತಿ ರೂಮ್ಗಳನ್ನು ಪರಿಶೀಲಿಸಿ ಇದೇ ರೀತಿ ಮಾಡಿ, ಇದೇ ರೀತಿ ಮಾಡಿ ಅಂತೇಳಿ ನಮಗೆ ಸಲಹೆ ಸೂಚನೆಗಳನ್ನ ಕೊಟ್ಟು ಹಣ ಸಹಾಯ ಮಾಡಿದ್ರು. ಅವರ ಸಲಹೆಯಂತೆ ಗರ್ಲ್ಸ್ ಹಾಸ್ಟೆಲ್ ಏನಿದೆ ಅದನ್ನ ಉತ್ತಮವಾದ ರೀತಿಯಲ್ಲಿ ಅದನ್ನ ನಾವು ಪುನರ್ ಇದನ್ನ ಮಾಡಿದೀವಿ. ಇದನ್ನೆಲ್ಲ ಮಾಡಿದ ನಂತರ ಶ್ರೀಮಾನ್ ಹನುಮಾನ್ ಸಾಹೇಬರು ಆ ಒಂದು ಏನ್ ಫರ್ನಿಶ್ ಮಾಡೋದಕ್ಕೋಸ್ಕರವಾಗಿ ಎಂಟು ರೂಮ್ಗಳಿಗೆ ಫರ್ನಿಶ್ ಮಾಡೋದಕ್ಕೋಸ್ಕರವಾಗಿ ಉದಾರವಾಗಿ ಐದು ಲಕ್ಷ ರೂಪಾಯಿಗಳನ್ನು ಕೂಡ ಅವರು ದಾನ ಮಾಡಿದ್ರು.